ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my channel. ಸ್ನೇಹಿತರೆ, ಇವತ್ತು ಬಂದು M T R instant ಪೌಡರಿಂದ ಹೇಗೆ ಗೊಜ್ಜು ಮಾಡ್ಕೊಳ್ಳೋದು ಮತ್ತು ಪುಳಿಯೋಗರೆನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಆಲ್ರೆಡಿ ನನ್ನ ಚಾನಲ್ನಲ್ಲಿ ಮನೆಯಲ್ಲಿ ಹೇಗೆ ಪುಳಿಯೋಗರೆ ಪೌಡ್ರನ್ನ ಇನ್ಸ್ಟೆಂಟಾಗಿ ರೆಡಿ ಮಾಡಿಕೊಂಡು ಪುಳಿಯೋಗರೆ ಗೊಜ್ಜನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಇವಾಗ M T R ಪುಳಿಯೋಗರೆ ಪೌಡ್ರಿಂದ ಹೇಗೆ ಪುಳಿಯೋಗರೆನ ರೆಡಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ತುಂಬ ಸುಲಭ, ತುಂಬ ಈಸಿಯಾಗಿ ಮಾಡ್ಕೋಬೋದು, ಅಷ್ಟೇ ರುಚಿಯಾಗಿರುತ್ತೆ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ರೆಸಿಪೀಸ್ ಇಷ್ಟ ಆದರೆ ರೆಸಿಪಿಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇವಾಗ M T R ಪುಳಿಯೋಗರೆ ಪೌಡ್ರನ್ನ ನಾನು ಕಾಲು ಕೆ ಜಿಯಷ್ಟು ಅಥವಾ ಇನ್ನೂರು ಗ್ರಾಮಷ್ಟು ತೊಗೊಂಡಿದ್ದೀನಿ. ಇವಾಗ ಪ್ರಿಪೇರ್ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಒಂದು ಬಾಣಲೆನ ಇಟ್ಕೊಳ್ಳಿ ಅಥವಾ ಒಂದು ಕಡಾಯಿನ ಇಟ್ಕೊಳ್ಳಿ, ಯಾವುದ್ರಲ್ಲಿ ಮಾಡ್ತೀರಾ ಆ ಥರ ಒಂದು ಬಾಣಲೆನ ಇಟ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಪುಳಿಯೋಗರೆ ಅಂದಮೇಲೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಯಾಕೆಂದರೆ ನಾನು ಇನ್ನೂರು ಗ್ರಾಮಷ್ಟು ಪುಳಿಯೋಗರೆ ಪೌಡ್ರನ್ನ ತೊಗೊಂಡಿರೋದ್ರಿಂದ ಸ್ವಲ್ಪ ಆಯಿಲ್ನ ಜಾಸ್ತಿನೇ ಹಾಕೋತಾ ಇದ್ದೀನಿ. ಒಂದು ಟೀ ಕಪ್ನಲ್ಲಿ ಒಂದು ಗ್ಲಾಸಷ್ಟು ನಾನು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಇವಾಗ ಮೊದಲನೇದಾಗಿ ಕಡಲೆ ಬೀಜ, ಹಸಿ ಕಡಲೆ ಬೀಜನ ಕರೆದು ಇಟ್ಕೊಂಬಿಡೋಣ. ಯಾಕೆಂದರೆ ಗೊಜ್ಜು ಜೊತೆ ಮೊದಲು ಸೇರಿಸ್ಬಿಟ್ರೆ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಕ್ರಿಸ್ಪಿಯಾಗಿರಲಿ ಅನ್ನೋ ಕಾರಣಕ್ಕೆ ಕಡಲೆ ಬೀಜನ ಮೊದಲೇ ಕರೆದು ಇಟ್ಕೋತಾ ಇದ್ದೀನಿ. ಸ್ವಲ್ಪ ಹೊಂಬಣ್ಣಕ್ಕೆ ಬರಬೇಕು, ನೀಟಾಗಿ ಫ್ರೈ ಮಾಡಿ ಎತ್ತಿಟ್ಕೊಳ್ಳೋಣ. ಇದು ಬೇಕಿದ್ರೆ ನೀವು ರೈಸ್ನ ಕಲಿಸ್ಬೇಕಾದ್ರೆ ಸೇರಿಸ್ಕೋಬೋದು, ಅಥವಾ ಗೊಜ್ಜೆಲ್ಲ ಆದ ನಂತರ ಲಾಸ್ಟ್ನಲ್ಲೂ ಕೂಡ ನೀವು ಸೇರಿಸಿ ಮಿಕ್ಸ್ ಮಾಡ್ಕೋಬೋದು. ಇವಾಗ ಈ ಕರೆದಿರೋ ಅಂತಹ ಕಡಲೆ ಬೀಜನ ಎಲ್ಲ ಎತ್ತಿಟ್ಕೋತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ಳೋಣ. ಒಂದೆರಡು ಮೂರು ಸ್ಪೂನಷ್ಟು ಸಾಸಿವೆನ ಸೇರಿಸ್ಕೊತಾ ಇದ್ದೀನಿ. ಸಾಸಿವೆ ಚಿಟುಗುಟ್ ನಂತರ ಒಂದು ಮೂರು ನಾಲ್ಕು ಸ್ಪೂನಷ್ಟು ಕಡಲೆಬೇಳೆನ ಸೇರಿಸ್ಕೊಳ್ಳೋಣ. ಗೊಜ್ಜು ಜಾಸ್ತಿ ಮಾಡ್ತಾ ಇದ್ದೀನಿ ಅಂತ ಅಂದರೆ ನೀವು ಸ್ವಲ್ಪ ಕಡಲೆಬೇಳೆನ ಜಾಸ್ತಿ ಸೇರಿಸ್ಕೋಬೇಕಾಗತ್ತೆ. ನಾನು ಉದ್ದಿನ ಬೇಳೆನ ಹಾಕುತ್ತಾ ಇಲ್ಲ, ಬರೀ ಕಡಲೆಬೇಳೆ ಅಷ್ಟೇ ಹಾಕೋತಾ ಇದ್ದೀನಿ. ಕಡಲೆಬೇಳೆ ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದು ಮೀಡಿಯಮ್ ಹುರಿನಲ್ಲಿ ಅಥವಾ ಸಣ್ಣ ಹುರಿನಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ಒಂದು ಎರಡು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪನ್ನ ಸೇರಿಸ್ಕೋತಾ ಇದ್ದೀನಿ. ಹಸಿ ಕರ್ಬೇವು ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಒಣ ಕರ್ಬೇವಿನ ಸೊಪ್ಪಿಗಿಂತ ಹಸಿ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ಳಿ. ಜೊತೆಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಕುಟ್ಟಿ ಸೇರಿಸ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ನಾಲ್ಕು ಐದು ಬ್ಯಾಡಗೆ ಮೆಣಸಿನ್ಕಾಯಿ ಅಥವಾ ಗುಂಟೂರು ಮೆಣಸಿನ್ಕಾಯಿ ಯಾವುದು ಬೇಕಾದರೂ ನೀವು ಸೇರಿಸ್ಕೋಬೋದು.
ನಾನಿವಾಗ ಒಂದು ಐದು ಬ್ಯಾಡಗೆ ಮೆಣಸಿನ್ಕಾಯಿನ ಸೇರಿಸ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆಗಬೇಕು. ಅಂದರೆ ಬೆಳ್ಳುಳ್ಳಿ ಜೊತೆಗೆ ಕರ್ಬೇವಿನ ಸೊಪ್ಪು ಏನು ಹಾಕಿದ್ದೀವಿ ಹಸಿದು, ಇದೆಲ್ಲ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಹುರ್ಕೊಳ್ಳೋಣ. ರೈಸ್ ತಿನ್ನಬೇಕಾದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗಾಗಿ ಇದೆಲ್ಲ ಕ್ರಿಸ್ಪಿ ಆಗೋವರೆಗೂ ಹುರ್ಕೋಬೇಕಾಗತ್ತೆ. ಇದು ಆಗೋವರೆಗೆ ಒಂದು ಕಡೆ ಹುಣಸೆ ಹಣ್ಣನ್ನು ಸ್ವಲ್ಪ ಕಲಸಿ ಶೋಧಿಸಿ ಇಟ್ಕೊಂಡಿದ್ದೀನಿ. ನಿಮಗೆ ಮರೆತು ಬಿಟ್ಟೆ ಹುಣಸೆ ಹಣ್ಣು ನೆನೆಸೋದು, ಬೇಗ ನೆನಿಬೇಕು ಅನ್ನೋದಾದರೆ ಸ್ವಲ್ಪ ನೀರನ್ನ ಬಿಸಿ ಮಾಡಿಕೊಂಡು ಹುಣಸೆ ಹಣ್ಣನ್ನು ಒಂದು ಮೂರು ಸಲ ತೊಳೆದು ಅದಕ್ಕೆ ಬಿಸಿ ನೀರನ್ನ ಹಾಕಿ ಸೇರಿಸಿ ಇಡೋದ್ರಿಂದ ನಿಮಗೆ ಹುಳಿ ಜಾಸ್ತಿನೂ ಬರುತ್ತೆ, ಜೊತೆಗೆ ಬೇಗ ನಿಮಗೆ ಹುಣಸೆ ಹುಳಿ ರೆಡಿ ಮಾಡ್ಕೋಬೋದು. ಇವಾಗ ಎಷ್ಟು ಬೇಕೋ ಅಷ್ಟು ಹುಳಿನ ಹಾಕೊಳ್ಳಿ. ನಾನು ಒಂದೆರಡು ನಿಂಬೆಹಣ್ಣು ಗಾತ್ರದ್ದು ಹುಣಸೆ ಹಣ್ಣನ್ನು ನೆನೆಸಿ ಕಿವುಚಿ ಹಾಕೋತಾ ಇದ್ದೀನಿ. ಹುಣಸೆ ಹಣ್ಣಿನ ಹುಳಿನ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಕೆಲವರು ಟೊಮೊಟೊ ಇದೆಲ್ಲ ಬಳಸ್ತಾರೆ, ಬಟ್ ನಾನು ಇವಾಗ ಟೊಮೊಟೊ ಹಾಕ್ತಾ ಇಲ್ಲ, ನಮಗೆ ಇಷ್ಟ ಆಗೋದಿಲ್ಲ, ನಾನು ಹೀಗೆ ಮಾಡೋದು, ಹಾಗಾಗಿ ನಾನು ಹೀಗೆ ತೋರಿಸ್ತಾ ಇದ್ದೀನಿ. ಹುಣಸೆ ಹಣ್ಣನ್ನು ನೋಡಿ ಹಾಕ್ಕೊಳ್ಳಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ. ಬೇಕಿದ್ರೆ ಉಪ್ಪು ಕಡಿಮೆ ಆದರೆ ಬೇಕಿದ್ರೆ ರೈಸ್ಗೋ ಅಥವಾ ಗೊಜ್ಜಿಗೆ ಲಾಸ್ಟ್ನಲ್ಲಿ ನಾವು ಸೇರಿಸ್ಕೋಬೋದು. ಇದಕ್ಕೆ ಸ್ವಲ್ಪ ಬೆಲ್ಲ ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಇಷ್ಟ ಆಗಲ್ಲ ಅನ್ನೋರು ಬೇಕಿದ್ರೆ ಬೆಳ್ಳುಳ್ಳಿನ ಸ್ಕಿಪ್ ಮಾಡ್ಬೋದು, ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಎಮ್ ಟಿ ಆರ್ ಪುಳಿಯೋಗರೆ ಪುಡಿಗೆ ಮಾತ್ರ, ಇದರಿಂದ ಮಾಡುವಂಥ ಪುಳಿಯೋಗರೆಗೆ ಮಾತ್ರ ಬೆಳ್ಳುಳ್ಳಿನ ನಾನು ಸೇರಿಸ್ಕೋತೀನಿ. ಇವಾಗ ಬೆಲ್ಲ ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೆ ಬೆಲ್ಲನ ಜಾಸ್ತಿನೇ ಹಾಕೋತೀನಿ ನಾನು, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕಾಗುತ್ತೆ. ಬೆಲ್ಲ ಎಲ್ಲ ಕರಗಿದ ನಂತರ ಏನು ತೊಗೊಂಡಿದ್ದೀವಿ, ಒಂದು ಟೂ ಹಂಡ್ರೆಡ್ ಗ್ರಾಮ್ ತೊಗೊಂಡಿದ್ದೀವಲ್ವ M T R puliyogare powder, ಇದನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಸೇಮ್ ಪ್ರೊಸೀಜರು ಮನೆಯಲ್ಲಿ ಪುಳಿಯೋಗರೆ ಪೌಡ್ರನ್ನ ರೆಡಿ ಮಾಡ್ಕೊಂಡು ಮಾಡೋದು ಕೂಡ ಇದೇ ಪ್ರೊಸೀಜರಲ್ಲಿ ಮಾಡ್ತೀನಿ. ಆದರೆ ಸ್ವಲ್ಪ ಹಿಂಗನ್ನು ನಾನು ಸೇರಿಸ್ಕೋತೀನಿ. ಅಂದರೆ ಮನೆಯಲ್ಲಿ ಮಾಡ್ಕೊಂಡಿರುವಂಥ ಪೌಡ್ರಿಗಾದರೆ ನಾನು ಒಂದು ಒಂದು ಅರ್ಧ ಸ್ಪೂನಷ್ಟು ಹಿಂಗನ್ನು ಸೇರಿಸ್ಕೋತೀನಿ. ಇದಕ್ಕೆ ನಾನು ಹಿಂಗ್ ಹಿಂಗನ್ನ ಸ್ಕಿಪ್ ಮಾಡಿದ್ದೀನಿ, ಯಾಕೆ ಅಂದರೆ ಆಲ್ರೆಡಿ ಆ ಪೌಡ್ರ್ನಲ್ಲಿ ಹಿಂಗನ್ನು ಸೇರಿಸಿರ್ತಾರೆ, ಹಾಗಾಗಿ ಎಕ್ಸ್ಟ್ರಾ ಹಿಂಗನ್ನು ಹಾಕುವಂಥ ಅವಶ್ಯಕತೆ ಇಲ್ಲ, ಹಾಗಾಗಿ ಹಿಂಗನ್ನ ನಾನು ಸ್ಕಿಪ್ ಮಾಡಿದ್ದೀನಿ. ಇವಾಗ ಚೆನ್ನಾಗಿ ಕುದೀತಾ ಇದೆ. ಬೆಲ್ಲ ಉಪ್ಪು ಇದೆಲ್ಲ ಚೆನ್ನಾಗಿ ಕರಗಬೇಕು. ಇದೆಲ್ಲ ನೀಟಾಗಿ ಒಂದಕ್ಕೊಂದು ಮಿಕ್ಸ್ ಆದ ನಂತರ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ಸೊ ಸ್ವಲ್ಪನೇ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಆಲ್ರೆಡಿ ಕಡಲೆ ಬೀಜ, ಕೊಬ್ಬರಿ ಎಲ್ಲನೂ ಹಾಕಿರ್ತಾರೆ, ಎಳ್ಳು ಇದೆಲ್ಲ ಹಾಕಿರ್ತಾರೆ. ಎಕ್ಸ್ಟ್ರಾ ನಾವು ಸೇರಿಸಿ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ಒಂದು ಎಕ್ಸ್ಟ್ರಾ ಟೇಸ್ಟ್ ಕೂಡ ಸಿಗುತ್ತೆ, ಚೆನ್ನಾಗಿರುತ್ತೆ. ಇವಾಗ ಟೂ ಹಂಡ್ರೆಡ್ ಗ್ರಾಮ್ ಏನು ತೊಗೊಂಡಿದ್ದೆ ಅದನ್ನು ಫುಲ್ಲು ನಾನು ಹಾಕ್ಕೋತಾ ಇದ್ದೀನಿ. ಇದು ಫುಲ್ಲು ಸೇರಿಸಿದ ನಂತರ ಎಣ್ಣೆ ಸುತ್ತಲೂ ಬಿಡಬೇಕು, ಅಲ್ಲಿವರೆಗೂ ನೀವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ಬೇಕಿದ್ರೆ ನೀವು ಒಂದು ತಿಂಗಳು ಕೂಡ ನೀವು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದು ತಿಂಗಳವರೆಗೂ ಇಟ್ಟರು ಏನೂ ಆಗೋದಿಲ್ಲ. ಹೊರಗಡೆ ಕೂಡ ಒಂದು ಹದಿನೈದು ಇಪ್ಪತ್ತು ದಿವಸ ಕೂಡ ಇಡ್ಬೋದು, ಏನೂ ಆಗೋದಿಲ್ಲ. ಇವಾಗ ಪೂರ್ತಿ ಮಿಕ್ಸ್ ಮಾಡಿಕೊಂಡು ನಾನು ಒಂದು ಸೈಡ್ನಲ್ಲಿ ಇನ್ನೊಂದು ಸಾಮಗ್ರಿನ ಸೇರಿಸ್ತಾ ಇದ್ದೀನಿ. ಯಾವುದೊಂದು ಅಂತ ಅಂದರೆ ಸ್ವಲ್ಪ ಕೊಬ್ಬರಿನ ತುರ್ಕೊಂಡು ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಎಳ್ಳು, ಒಂದು ಸ್ಪೂನು ಅಥವಾ ಒಂದು ಎರಡು ಸ್ಪೂನಷ್ಟು ಬಿಳಿ ಎಳ್ಳು, ಕೊಬ್ಬರಿ ಜೊತೆಗೇ ಎಳ್ಳು ಮತ್ತು ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣದ ಪುಡಿನ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಹುರ್ಕೊಂಡಿದ್ದೀನಿ. ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು, ಅಂದರೆ ತುಂಬ ಸೀಸೋದಕ್ಕೆಲ್ಲ ಹೋಗ್ಬಾರ್ದು. ಜಸ್ಟು ಎಳ್ಳು ಚಿಟಪಟ ಅಂತ ಸಿಡಿದ ತಕ್ಷಣ ಕೊಬ್ಬರಿನ ಹಾಕ್ಕೊಂಡು ಅರಿಶಿಣನ ಹಾಕ್ಕೊಂಡು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇದೊಂದು ಸಾಮಗ್ರಿನ ಹಾಕಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ, ತುಂಬ ಕೊಬ್ಬರಿನ ಹಾಕಬಾರ್ದು, ಆಲ್ರೆಡಿ ಆ ಪೌಡ್ರ್ನಲ್ಲಿ ಕೊಬ್ಬರಿ ಹಾಕಿದ್ದಾರೆ. ಸ್ವಲ್ಪ ಕೊಬ್ಬರಿ, ಎಳ್ಳು, ಕರಿ ಎಳ್ಳು, ಬಿಳಿ ಎಳ್ಳು ಯಾವುದು ಬೇಕಾದರೂ ನೀವು ತೊಗೋಬೋದು. ನಾನಿವಾಗ ಬಿಳಿ ಎಳ್ಳು, ಕೊಬ್ಬರಿ, ಅರಿಶಿಣ ಇಷ್ಟನ್ನು ಫ್ರೈ ಮಾಡಿ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ತರ್ತರಿಯಾಗಿ. ಈ ಥರ ಗ್ರೈಂಡ್ ಮಾಡಿಕೊಂಡು ಗೊಜ್ಜಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ಟೇಸ್ಟು ಎಕ್ಸ್ಟ್ರಾ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಬೇಕಾದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಸುಮಾರು ಜನ ನಿಮಗೆ ತೋರಿಸಿರ್ತಾರೆ, ಕೊಬ್ಬರಿ ಹಾಕೋದನ್ನ ತೋರಿಸಿರ್ತಾರೆ, ಬಟ್ ಈ ಥರ ಮಾಡಿ ಹಾಕೋದ್ರಿಂದ ನಿಮಗೆ ತುಂಬಾ ರುಚಿಯಾಗಿರುತ್ತೆ ಗೊಜ್ಜು. ಇದು ಇಷ್ಟೇ ಸ್ನೇಹಿತರೆ. ಇದನ್ನು ಮಿಕ್ಸ್ ಮಾಡಿ ಸುತ್ತಲೂ ಎಣ್ಣೆ ಬಿಡೋವರೆಗೂ ಇದನ್ನು ಫ್ರೈ ಮಾಡಿಕೊಂಡ್ರೆ ನಿಮಗೆ ಗೊಜ್ಜು M T R ಪುಳಿಯೋಗರೆ ಪೌಡರಿಂದ ಮಾಡಿರುವಂತಹ ಪುಳಿಯೋಗರೆ ಗೊಜ್ಜು ರೆಡಿಯಾಗುತ್ತೆ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಸ್ಟವ್ನ ಆಫ್ ಮಾಡ್ಕೋತೀನಿ ನಾನು. ನಿಮಗೆ ರೈಸ್ ಕೂಡ ನಾನು ಮಿಕ್ಸ್ ಮಾಡಿ ತೋರಿಸ್ತೀನಿ. ಆಲ್ರೆಡಿ ನಾನು ರೈಸ್ ಮಾಡಿ ಇಟ್ಕೊಂಡಿದ್ದೀನಿ, ತಣ್ಣಗೆ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಮಿಕ್ಸ್ ಮಾಡಿ ನಿಮಗೆ ತೋರಿಸ್ತೀನಿ. ಇವಾಗ ಮೊದಲೇ ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಕಡಲೆ ಬೀಜನ ಸ್ಟವ್ ಆಫ್ ಮಾಡಿ ಸೇರಿಸಿ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ, ಇನ್ಸ್ಟೆಂಟಾಗಿ M T R in ಪುಳಿಯೋಗರೆ ಪೌಡ್ರಿಂದ ಹೇಗೆ ರೆಡಿ ಆಯಿತು ಅಂತ ಗೊಜ್ಜು ನೋಡಿ, ಗೊಜ್ಜು ತೋರಿಸ್ತಾ ಇದ್ದೀನಿ. ಸ್ಟವ್ನ ನಾನು ಆಫ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು ಕೂಡ. ಮನೆಯಲ್ಲಿ ಮಾಡೋವಂಥ ಪೌಡ್ರೊಂದು ಟೇಸ್ಟ್ ಆದರೆ ಇದು ಒಂಥರ ಒಂದು ಟೇಸ್ಟ್ ಬೇರೆ ಥರನೇ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೊಜ್ಜು ಅಂತ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಹೇಗೆ ಅಂತ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನೋಡಿ, ಇವಾಗ ರೈಸ್ನ ನಾನು ಗೊಜ್ಜು ಜೊತೆಗೆ ಸ್ವಲ್ಪ ಎಷ್ಟು ಬೇಕಷ್ಟು ಗೊಜ್ಜನ್ನು ಹಾಕ್ಕೊಂಡಿದ್ದೀನಿ, ಎತ್ತಿಟ್ಕೊಂಡಿದ್ದೀನಿ ಗೊಜ್ಜನ್ನ. ರೈಸ್ಗೆ ಎಷ್ಟು ಬೇಕಷ್ಟು ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಬೆಳಗ್ಗೆ ಹೊತ್ತು ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ದಿಢೀರಂತ ನಾವು ಪ್ರಿಪೇರ್ ಮಾಡ್ಬೋದು. ಮಕ್ಳಿಗೆ ಕೂಡ, ಎಲ್ಲ ಮಕ್ಕಳಿಗೂ ಅಷ್ಟೇ ಪುಳಿಯೋಗರೆ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಕೂಡ ಒಂದೊಂದು ಬಾರಿ ಈ ಥರ ಮಾಡ್ಕೋತಾ ಇರ್ತೀನಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಗಾರ್ನಿಷ್ಗಂತ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ನೋಡಿದ್ರಲ್ವ ಸ್ನೇಹಿತರೆ, ಪುಳಿಯೋಗರೆ ಗೊಜ್ಜನ್ನ ಬೇಗ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಹೇಗೆ ರೆಡಿ ಮಾಡ್ಕೋಬೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ರೆಸಿಪಿ ಏನಾದರೂ ಇಷ್ಟ ಆದರೆ ರೆಸಿಪಿಗೊಂದು ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವೀಡಿಯೋಗಳಲ್ಲಿ ಅಥವಾ ಮುಂದಿನ ಬ್ಲಾಗ್, ಮುಂದಿನ ರೆಸಿಪಿಗಳೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.